tirumala tirupatiಯ ಬಗ್ಗೆ ನೀವೆಲ್ಲ ಸಾಕಷ್ಟು ಕೇಳಿರ್ತೀರಾ. ಆಲ್ಮೋಸ್ಟ್ ಎಲ್ಲರಿಗೂ ಈ ಬಗ್ಗೆ ಗೊತ್ತಿರುತ್ತೆ. ಆದ್ರೆ ಈ ದೇವಾಲಯದ ಒಳಗಿರುವ ರಹಸ್ಯದ ಬಗ್ಗೆ ಹೆಚ್ಚು ಜನರಿಗೆ ಗೊತ್ತಿಲ್ಲ. ಬಟ್ Karnataka News Beat ತಮ್ಮ ವೀಕ್ಷಕರಿಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಸತ್ಯಗಳನ್ನ ಹೇಳಲು ಹೊರಟಿದೆ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ದಕ್ಷಿಣ ಭಾರತದ ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ tirupati ಇದೆ. ದೇಶದಲ್ಲೇ ಹೆಸರುವಾಸಿಯಾಗಿರುವ ದೇವಾಲಯದಲ್ಲಿ ದಕ್ಷಿಣ ಭಾರತದ ದೇವಾಲಯಗಳೇ ಹೆಚ್ಚಾಗಿವೆ. tirumala tirupatiಯ ಗರ್ಭಗುಡಿಯಲ್ಲಿರುವ ವಿಗ್ರಹಗಳು ಮಾನವನ ಕೈಯಿಂದ ಮಾಡಿದ್ದಲ್ಲ, ಬದಲಾಗಿ tirumalaದಲ್ಲಿ ಸ್ವಯಂ ಆಗಿ ದೇವರು ನೆಲೆಸಿದ್ದಾನೆ ಅನ್ನೋದು ಭಕ್ತರ ನಂಬಿಕೆ. ಇಲ್ಲಿನ ವಿಗ್ರಹಗಳು ಕಲ್ಲಿನಂತೆ ಕಂಡರೂ ಕೂಡ ಹತ್ತಿರದಿಂದ ನೋಡಿದ್ರೆ ಭಗವಂತನೇ ಸಾಕ್ಷಾತ್ ಎದುರಿಗೆ ಬಂದು ನಿಂತಿದ್ದಾನೆ ಅನ್ನೋ ತರ ಕಾಣುತ್ತೆ. tirumalaದ ಪ್ರಧಾನ ಆಲಯದಲ್ಲಿ ಒಂದು ಕೋಲನ್ನ ಇಟ್ಟಿರ್ತಾರೆ. ಇದೇ ಕೋಲಿನಿಂದಲೇ ವೆಂಕಟೇಶ್ವರ ಸ್ವಾಮಿ ತನ್ನ ಬಾಲ್ಯದಲ್ಲಿ ತನ್ನ ತಾಯಿಯಿಂದ ಏಟು ತಿಂದಿದ್ರಂತೆ ಅಂತ ಹೇಳಲಾಗುತ್ತೆ. ಒಮ್ಮೆ ಹೀಗೆ ವೆಂಕಟೇಶ್ವರ ಸ್ವಾಮಿಯ ತಾಯಿ ಹೊಡೆಯುವಾಗ ತಲೆಗೆ ಪೆಟ್ಟು ಬಿದ್ದು ರಕ್ತ ಸೋರ್ತಾ ಇರುತ್ತೆ. ಆಗಲೇ ನೋಡಿ ಆ ತಾಯಿ ವೆಂಕಟೇಶ್ವರ ಸ್ವಾಮಿಗೆ ಚಂದನವನ್ನ ಇಡ್ತಾಳೆ. ಈ ಪ್ರತೀತಿ ಎಂದಿಗೂ ನಡೆದುಕೊಂಡು ಬರ್ತಾ ಇದೆ. ಈ ದೇವಾಲಯದಲ್ಲಿ ಭಕ್ತರು ಹುಂಡಿಗೆ ಹಾಕುವ ಕಾಣಿಕೆಯ ಬಗ್ಗೆ ಸಾಕಷ್ಟು ಕಥೆಗಳನ್ನ ಹೇಳ್ತಾರೆ. ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟ ಏನೇ ಇದ್ರೂ ಭಕ್ತಿ ಪೂರ್ವಕವಾಗಿ ಕೇಳಿಕೊಂಡರೆ ನೆರವೇರುತ್ತೆ ಅನ್ನೋದು ಭಕ್ತರ ನಂಬಿಕೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಸುಮಾರು ಎಂಟು ಸಾವಿರ ಭಕ್ತರು ತಮ್ಮ ಮುಡಿಯನ್ನ ಅರ್ಪಿಸ್ತಾರೆ. ಅಷ್ಟೇ ಅಲ್ಲ, ದೇವರ ಹುಂಡಿಗೆ ಚಿನ್ನ, ಬೆಳ್ಳಿ, ಹಣವನ್ನ ಅರ್ಪಿಸ್ತಾರೆ. ಇದೇ ಕಾರಣಕ್ಕೆ ದೇಶದ ಅತ್ಯಂತ ಶ್ರೀಮಂತ ದೇವಾಲಯ ಅಂತ ಕರೆಯಲಾಗುತ್ತೆ. ಗರ್ಭಗುಡಿಯಲ್ಲಿ ದೇವರಿಗೆ ದಿನನಿತ್ಯ ಕೆಜಿಗಟ್ಟಲೆ ಚಿನ್ನಾಭರಣವನ್ನ ಹಾಕಿ ಅಲಂಕಾರ ಮಾಡ್ತಾರೆ. ಇನ್ನು ಗರ್ಭಗುಡಿಯಲ್ಲಿ ಲೈಟ್ಗಳನ್ನ ಹಾಕಿದ್ರೆ ಅದರ ಶಾಖಕ್ಕೆ ದೇವರ ಮೈ ಮೇಲೆ ಹಾಕಿರುವ ಚಿನ್ನಾಭರಣ ಕರಗಿ ಹೋಗುವ ಸಾಧ್ಯತೆ ಇರುತ್ತಂತೆ. ಹೀಗಾಗಿಯೇ ನೋಡಿ, ಗರ್ಭಗುಡಿಯಲ್ಲಿ ಯಾವುದೇ ರೀತಿಯ ಲೈಟ್ ಅನ್ನ ಹಾಕಿಲ್ಲ. ಇನ್ನು ವೆಂಕಟೇಶ್ವರ ಮುಂದೆ ಸದಾ ತೂಗುದೀಪ ಉರಿತಾ ಇದ್ದು, ಗರ್ಭಗುಡಿಯಲ್ಲಿ ತಣ್ಣಗೆ ಇರಲಿ ಅಂತ ದೇವರಿಗೆ ಫ್ಯಾನ್ಗಳನ್ನ ಹಾಕಲಾಗಿದೆ. ಇದೇ ಕಾರಣಕ್ಕೆ ದೇವರ ಮುಂದಿರುವ ತೂಗುದೀಪ ಹೊಯ್ದಾಡ್ತಾ ಇರುತ್ತೆ. ಬೇಕಾದ್ರೆ ಮುಂದಿನ ಬಾರಿ ನೀವೇನಾದ್ರೂ ದೇವಸ್ಥಾನಕ್ಕೆ ಭೇಟಿ ನೀಡಿದ್ರೆ ಈ ವಿಷಯಗಳನ್ನ ಗಮನಿಸಿ.
Karnataka news beat, ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.